ಮಾಲೂರು ತಾಲೂಕು ನೂಟುವೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚಿಕ್ಕನಾಯಕನಹಳ್ಳಿ ಗ್ರಾಮದ ಸರ್ವೆ ನಂಬರ್ ಒಂದಕ್ಕೆ ಸಂಬಂಧಿಸಿದಂತೆ ಗ್ರಾಮದ ಶಶಿಕಲಾ ಹಾಗೂ ಮಂಜುನಾಥ್ ರವರು ಸುದ್ದಿಗೋಷ್ಠಿ ನಡೆಸಿ ಮಾಹಿತಿ ನೀಡಿದರು.
ಕೋಲಾರ ಜಿಲ್ಲೆ ಮಾಲೂರು ತಾಲೂಕು ಟೇಕಲ್ ಹೋಬಳಿ ಚಿಕ್ಕನಾಯಕನಹಳ್ಳಿ ಗ್ರಾಮದ ಸರ್ವೆ ನಂಬರ್ ಒಂದರಲ್ಲಿ ಎರಡು ಎಕರೆ ಇಪ್ಪತ್ತೈದು ಗುಂಟೆ ಪೈಕಿ ಇಪ್ಪತ್ತಾರು ಗುಂಟೆ ಪಿಲ್ಲಪ್ಪನವರ ಹೆಸರಿಗೆ ಖಾತೆಯಾಗಿರುತ್ತೆ. ಅವರು ನಮ್ಮ ಪಿಲ್ಲಪ್ಪ ಅವರು ಅಂದರೆ ನಮ್ಮ ತಾತವರಾಗಿರ್ತಾರೆ. ನಾವು ಅವರ ಮೊಮ್ಮಕ್ಕಳು. ನಾವು ಸುಮಾರು ಅರವತ್ತು ಎಪ್ಪತ್ತು ವರ್ಷ ನಮ್ಮ ತಾತ ಇದ್ದಾಗಲೂ ಕೂಡ ಆ ಜಮೀನಲ್ಲಿ ಉಳುಮೆ ಮಾಡ್ತಾಯಿದ್ರು, ವ್ಯವಸಾಯ ಮಾಡ್ತಾಯಿದ್ರು. ಅವರ ತದನಂತರ ಅವರ ಮಕ್ಕಳು ಮೊಮ್ಮಕ್ಕಳು ನಾವು ಸಹ ಅದರಲ್ಲಿ ಬಿತ್ತನೆ ಮಾಡ್ಕೊಂಡು ಬರ್ತಾನೆ ಇದ್ದೀವಿ. ಅದು ಸರ್ವೆ ನಂಬರ್ ಒಂದರಲ್ಲಿ ಒಂದು ಎಕರೆ ಇಪ್ಪತ್ತೈದು ಗುಂಟೆ ಪೈಕಿ ನಮ್ಮ ಅದು ಮೂಲತಃ ಪಿತ್ರಾರ್ಜಿತ ಆಸ್ತಿ. ಅದರಲ್ಲಿ ಪಿ ಒಬ್ಬರು ನಾಲ್ಕು ಜನ ಮಕ್ಕಳು ನಾವು. ಅಂದರೆ ಪಿ ಇದ್ರಿಗೆ ಪಿಲ್ಲಪ್ಪನವರ ಅಪ್ಪ ಹೆಸರು ಪಿಲ್ಲಪ್ಪನೇ. ಅವ್ರಿಗೆ ಮೂಲತಃ ನಾಲ್ಕು ಜನ ಮಕ್ಕಳು. ಒಂದೇ ಒಬ್ಬರು ಬಂದು ಪಾಪಣ್ಣವರು, ಪಾಪಣ್ಣವರು ಅಂದರೆ ಇಲ್ಲಿದ್ದಾರೆ. ಮತ್ತು ಎರಡನೇವರು ಪೆದ್ದಪ್ಪ ಅವರು ಇದ್ದಾರೆ. ನಾವು ಮೂರನೇವರು ಗೋರಪ್ಪ ಮುನಿಯಪ್ಪ ಅವರು, ಅವರಪ್ಪ ಮ ಗೋರಪ್ಪ ಅವರು. ನಾಲ್ಕನೇವರು ಬಂದು ನಮ್ಮ ತಾತ ಪಿಲ್ಲಪ್ಪ ಅವರು. ನಾವು ಇದೇ ಥರನೇ ಅಣ್ಣ ತಮ್ಮಂದ್ರ ತ ಭಾಗಗಳು ಮಾಡ್ಕೊಂಡು ಅದ್ರ ಪ್ರಕಾರ ನಾವು ವ್ಯವಸಾಯ ಮಾಡ್ಕೊಂಡು ಬರ್ತಾ ಇರ್ತಾರೆ. ಅವರು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಅವರು ಏನು ಭಾಗ ಬರಬೇಕಾಗಿತ್ತು ಅದು ಇಪ್ಪತ್ತಾರು ಗುಂಟೆ ಅವ್ರು ಮಾಡ್ಕೊಂಡಿರ್ತಾರೆ. ಮತ್ತು ಇನ್ನೊಬ್ಬ ತಾತ ಬಂದು ಪೆದ್ದಪ್ಪ ಅಂತ ಅವರು ಅವ್ರಿಗೇನು ಭಾಗ ಬರಬೇಕು ಅವರು ಮಗನಿಗೆ ವೆಂಕಟಗಿರಿ ಅಪ್ಪನಿಗೆ ಖಾತೆ ಮಾಡಿರ್ತಾರೆ. ನಮ್ಮ ತಾತ ಮತ್ತು ಪಾಪಣ್ಣವ್ರು ಇಬ್ಬರು, ಒಂದನೇ ಮಗ ಮತ್ತು ನಾಲ್ಕನೇ ಮಗ ಕಾರಣಾಂತರಗಳಿಂದ ಮಾಡಿಸ್ಕೊಂಡಿದ್ದಿಲ್ಲ. ಅದನ್ನು ಕ ಪಿಲ್ಲಪ್ಪನ ಮಗ ಕೃಷ್ಣಪ್ಪ ಅಂದರೆ ನಮ್ಮ ಚಿಕ್ಕಪ್ಪ ಅವರು ಅದಕ್ಕೆ ತಾಲೂಕು ಆಫೀಸ್ಗೆ ದಾಖಲೆಗಳನ್ನು ಸಲ್ಲಿಸಿ ಅದ್ರ ಪ್ರಕಾರ ಖಾತೆಯನ್ನು ಮಾಡ್ಕೊಂಡಿರ್ತಾರೆ. ಆದರೆ ಈ ಗೊರಪ್ಪನ ಮಗ ಮುನಿಯಪ್ಪ ಮತ್ತು ಅವರ ಮೊಮ್ಮಕ್ಕಳು ನಾರಾಯಣಸ್ವಾಮಿ ಮತ್ತು ಅವನ ತಮ್ಮ ಮುನಿಯಂಕಟ ಮತ್ತು ಇನ್ನೊಬ್ಬ ವೆಂಕಟಗಿ ವೆಂಕಟಪತಿ ಅನ್ನೋರು ನಮಗೆ ಕಾರಣ ಇದರಿಂದ ಬೇಕಾಗಿ ಬಂದು ನಮ್ಗೆ ಕಿರುಕುಳ ಕೊಟ್ಟು ಇದು ಜಮೀನು ನಮ್ಮದು, ನಾವು ಬಿತ್ತನೆ ಮಾಡುವಾಗೆಲ್ಲ ಗಲಾಟೆಗಳು ಮಾಡೋದು, ರೌಡಿಗಳನ್ನ ಕರೆಸೋದು, ಈ ಥರ ಮಾಡಿ ನಮ್ಗೆ ಕಿರುಕುಳ ಕೊಡ್ತಾಯಿದ್ದಾರೆ. ಸಾವಿರದ ಒಂಬ ಸ ಎರಡು ಸಾವಿರದ ಒಂದನೇ ಇಸ್ವಿ ಎರಡು ಸಾವಿರದ ಇಪ್ಪತ್ತೊಂದನೇ ಇಸ್ವಿದಲ್ಲಿ ನಾವು ಬಿತ್ತನೆ ಮಾಡೋಕೆ ಹೋದಾಗ ನಮ್ಮ ನಮ್ಮನ್ನ ಮಾರಣಾಂತಿಕ ಹಲ್ಲೆ ಮಾಡಿ ಹೊಡೆದಿರೋ ಸಹಾಯ ಇದೆ. ಮತ್ತು ಈಗ ಇವತ್ತಿನ ದಿವಸ ನಾವು ಕ ಎಲ್ಲೋ ಹೋಗಿದ್ದಾಗ ಹೋಗಿ ನಾವು ಹಾಸ್ಪಿಟ್ಲಿಗೆ ಹೋಗಿದ್ವಿ. ಹೋಗಿಬಿಟ್ಟು ಬಿತ್ತನೆ ಇದು ನಾವು ಬಿತ್ತನೆ ಮಾಡಿರೋ ಕಟಾವು ಮಾಡೋಕೆ ಆಂಧ್ರ ತಮಿಳ್ನಾಡು ಅವ್ರ ಕಡೆಯಿಂದ ರೌಡಿಗಳು ಕರ್ಸ್ಕೊಂಬಂದು ಸುಮಾರು ಜನ ಒಂದು ಇಪ್ಪತ್ತು ಮೂವತ್ತು ಜನ ಕರ್ಸ್ಕೊಂಬಂದು ದೊಣ್ಣೆ ಮಚ್ಚು ಇವು ಮಾರಣೆ ಮಾರಣ ಮಾರಣಾಂತಿಕ ಇವೆಲ್ಲ ಇಟ್ಕೊಂಡು ನಮ್ಮ ಮೇಲೆ ದೌರ್ಜನ್ಯ ಮಾಡಿ ಇದೆಲ್ಲ ಮತ್ತೆ ನಾವು ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಒನ್ ಒನ್ ಟು ಕಾಲ್ ಮಾಡಿ ಮತ್ತೆ ರಕ್ಷಣಾಧಿಕಾರಿಗಳೆಲ್ಲ ಅವರೆಲ್ಲ ಬಂದು ನಮ್ಮನ್ನು ಚದುರಿಸಿ ಇದೆಲ್ಲ ಮಾಡಿರ್ತಾರೆ. ಖಾತೆ ಮಾಡ್ಕೊಂಡಾಗ ಮುನಿಯಪ್ಪನ ಮ ಮುನಿಯಪ್ಪನವರು ನಾವು ಖಾತೆನ ಮಾಡಿರೋ ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಎ ಸಿ ಕೋರ್ಟ್ಗೆ ಅಪೀಲ್ ಹೋಗ್ತಾರೆ. ಎ ಸಿ ಆರ್ಡ್ರ್ ಸಮಯ ಎ ಸಿ ಕೂಡ ಇದೆಲ್ಲ ದಾಖಲೆಗಳೆಲ್ಲ ಪರಿಶೀ ಪರಿಶೀಲಿಸಿ ಅವರು ಗೌರವಾನ್ವಿತ ನಮ್ಮ ನಮಗೆ ಮತ್ತೆ ನಮಗೆ ಆರ್ಡ್ರ್ ಮಾಡಿ ಕರೆಕ್ಟ್ ಇದೆ, ಅಣ್ಣ ತಮ್ಮ ನಾಲ್ಕು ಜನ ಏನು ಭಾಗ ಬರಬೇಕೋ ಅದು ಸಮಾನವಾಗಿ ಹಂಚ್ಕೊಂಡಿದ್ದಾರೆ ಅಂತೇಳ್ಬಿಟ್ಟು ನಮ್ಗೆ ಆದೇಶ ಮಾಡ್ತಾರೆ. ಮತ್ತು ಇದೆಲ್ಲ ಇದ್ದರೂ ಕೂಡ ಮತ್ತೆ ನಮ್ಗೆ ಕಿರುಕುಳ ಜಾಸ್ತಿ ಆಯಿತು. ಅದರಿಂದ ನಾವೇನು ಮಾಡಿದ್ವಿ, ಸಿವಿಲ್ ಕೋರ್ಟ್ಗೆ ದಾವೆ ಹಾಕ್ಕೊಂಡಿದ್ವಿ. ಆ ದಾವೆಯಲ್ಲಿ ಇವ್ರು ಬಂದು ನಮ್ಗೆ ತೊಂದರೆ ಮಾಡಬಾರ್ದು ಅಂತ ಆದೇಶ ಇದ್ದರೂ ಕೂಡ ಇವತ್ತಿನ ದಿವಸ ನಾವು ಬೆಳೆದಿರೋ ಅಂಥ ಬೆಳೆನ ನಾವಿಲ್ಲ ಟೈಮಲ್ಲಿ ಹೋಗಿ ಕಟಾವು ಮಾಡೋದಕ್ಕೆ ಆಂಧ್ರ ತಮಿಳ್ನಾಡು ಬಾರ್ಡರ್ಲಿಂದ ಇವ್ರನ್ನೆಲ್ಲ ಕರೆಸಿ, ರೌಡಿಗಳನ್ನ ಕರೆಸಿ, ದೊಣ್ಣೆಗಳು ಮಚ್ಚುಗಳು ಅವೆಲ್ಲ ಇಟ್ಕೊಂಡು ನಮ್ಮ ಮೇಲೆ ದೌರ್ಜನ್ಯ ಮಾಡಿ ಇದು ಮಾಡಿದಾಗ ನಾವು ಒನ್ ಒನ್ ಟು ಕಾಲ್ ಮಾಡಿ ಮತ್ತು ಎಸ್ ಪಿ ಸಾಹೇಬ್ರಿಗೆಲ್ಲ ಫೋನ್ ಮಾಡಿ ಪೊಲೀಸ್ನವ್ರು ಬಂದು ಮತ್ತು ನಾ ನಮಗೆ ಆ ಕಡೆ ಈ ಕಡೆ ಕಳಿಸಿ ನಮ್ಮನ್ನು ಇದು ಮಾಡಿದ್ದಾರೆ.
ಸಂಘ ಸಂಸ್ಥೆಯವರೆಲ್ಲ ಬಂದಿದ್ದಾರೆ.
ಮತ್ತು ಸಂಘಟನೆಯವ್ರನ್ನೆಲ್ಲ ಕರೆಸಿ ನಾವು ನಮ್ಗೆ ರಕ್ಷಣೆ ಬೇಕು ಅಂತ ಕೇಳ್ತಾ ಇದ್ದೀವಿ.
ಮುಂದಿನ
ಮುಂದಿನ ದಿನಗಳಲ್ಲಿ ಇದೇ ಥರ ಏನಾದ್ರು ದೌರ್ಜನ್ಯ ಮಾಡಿದರೆ ನಮ್ಮ ಸಂಘಟನೆಯವರ ಮುಖಾಂತರ ಡಿ ಸಿ ಆಫೀಸ್ ಹತ್ರ ನಾವು ಧರಣಿ ಮಾಡ್ತೀವಿ,
ಹೋರಾಟ ಮಾಡಿ
ಈ ಇವತ್ತಾಗಿದ್ದಕ್ಕೆ ನಿಮ್ಮ.
ಹೋರಾಟ ಮಾಡ್ತೀವಿ. ನಾವು ಮಾನ್ಯ ವರಿಷ್ಠಾಧಿಕಾರಿಗಳನ್ನ ಭೇಟಿ ಮಾಡಿ ಅವ್ರು ನಡೆದಿರೋ ಘಟನೆಗಳನ್ನ ಘಟನೆಗಳನ್ನೆಲ್ಲ ಅವ್ರಿಗೆ ತೋರಿಸಿ ಅದನ್ನು ಮುಂದೆ ಕ್ರಮ ಏನು ತಗೊಂತಾರೋ ನೋಡಿ ಆ ಮುಂದಿನ ನಡೆಯ ನಮ್ಮ ಸಂಘಟನೆ ನಮ್ಮ ಇವ್ರನ್ನೆಲ್ಲ ಕರೆಸಿ ಅದು ಡಿ ಸಿ ಆಫೀಸು ಮತ್ತು ವರಿಷ್ಠಾಧಿಕಾರಿಗಳ ಇದ್ರ ಹತ್ರ ನಾವು ಧರಣಿ ಕೂತು ಅವನಿಗೆ ಶಿಕ್ಷೆ ಆಗೋವರೆಗೂ ನಾವು ಹೋರಾಟ ಮಾಡ್ತೀವಿ. ಅಂಥವರು ಗೋರಪ್ಪನ ಮೊಮ್ಮಗ ಮುನಿಯಪ್ಪನ ಮಗನಾದಂತಹ ನಾರಾಯಣಸ್ವಾಮಿ ಅವರು ನಕಲಿ ದಾಖಲೆಗಳನ್ನು, ಅಂದರೆ ವಂಶವೃಕ್ಷಗಳು ನೋಡಿ ಸರ್, ವಂಶವೃಕ್ಷಗಳು ಫೇಕ್ ವಂಶವೃಕ್ಷಗಳು ಒಂದೊಂದರಲ್ಲಿ ಒಂದೊಂದು ಥರ ವಂಶವೃಕ್ಷಗಳು, ನೂರೆಂಟು ವಂಶವೃಕ್ಷಗಳು ಮಾಡಿಕೊಂಡು ಇದು ಟೋಟಲ್ ಜಮೀನು ನಮ್ಮದು ಅಂತ ಹೇಳ್ಬಿಟ್ಟು ವಂಶವೃಕ್ಷಗಳು ಹಾಕ್ಕೊಂಡು ಬರೋದು, ಇಲ್ದಿದ್ದ ಕಿತಾಪತಿಗಳು ಮಾಡೋದು, ಇಲ್ದಿದ್ದೆಲ್ಲ ಮಾಡೋದು, ಆ ಥರ ಎಲ್ಲ ಮಿಸ್ಗೈಡ್ ಮಾಡೋದು, ಹೋಗೋದು, ಇದು ಮಾಡೋದು ಅದೆಲ್ಲ ಮಾಡ್ತಾ ಇರ್ತಾರೆ. ಇದಕ್ಕೆಲ್ಲ ಕಾರಣಕಾರ್ತರಂಥದ್ದು ಎಂ ನಾರಾಯಣಸ್ವಾಮಿ ಅವರು, ಮುನಿಯಪ್ಪನ ಮಗ ಅವರು, ಗೌರಪ್ಪನ ಮೊಮ್ಮಗನವರು. ಈ ದ ಈ ದೌರ್ಜನ್ಯ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಇದೇ ಥರ ನಾವು ಬಿತ್ತನೆ ಮಾಡೋಕೆ ಹೋದಾಗ ಅವ್ರನ್ನ ಈ ಗುಂಪು ಕಟ್ಕೊಂಬಂದು ನನ್ನ ಮಾರಣಾಂತಿಕವಾಗಿ ಹಲ್ಲೆ ಮಾಡಿರೋ ವಿಡಿಯೋ ಸಹ ನಮ್ಮ ಹತ್ರ ಇದೆ. ಅದನ್ನು ನಿಮ್ಮ ಮಾಧ್ಯಮಗಳಿಗೆ ಕೊಡ್ತೀವಿ. ಅದನ್ನೆಲ್ಲ ನೋಡಿ ನೀವು ಏನು ಕ್ರಮ ತಗೊಂತೀರೋ ಅದನ್ನ ಕ್ರಮ ತಗೊಂಡು ನಮಗೆ ದ ರಕ್ಷಣೆ ಕೊಡಿ ಸರ್.
ಇವತ್ತು ನನ್ನ ಹೆಸರು ಶಶಿಕಲಾ ಅಂತ. ನಮ್ಮ ಚಿಕ್ಕನಾಯಕನಹಳ್ಳಿಯಲ್ಲಿ ಗ್ರಾಮದಲ್ಲಿ ನಮ್ಮ ಜಮೀನಲ್ಲಿ ಇವತ್ತು ನಾವೇ ಬೆಳೀತಾ ಇದ್ದಿದ್ದು, ಸುಮಾರು ವರ್ಷಗಳಿಂದ ನಾವೇ ಬೆಳೀತಾ ಇದ್ದಿದ್ದು, ಪೊಸಿಷನಲ್ಲಿ ನಾವೇ ಇರೋದು, ಕೋರ್ಟುಗಳಲ್ಲೆಲ್ಲ ಆದೇಶಗಳೆಲ್ಲ ನಮ್ಮ ಹೆಸರಿನಲ್ಲೇ ಇದ್ದಾವೆ. ಆದರೂ ಇವ್ರ ಅಣ್ಣ ತಮ್ಮಂದ್ರೆ ನಾಲ್ಕು ಜನ ಅವ್ರವ್ರ ಪೊಸಿಷನಲ್ಲಿ ಅವ್ರು ಇದ್ದಾರೆ. ಇವತ್ತು ಯಾರು ಗಲಾಟೆ ಮಾಡಿದ್ದಾರೆ ನಾರಾಯಣ ಸ್ವಾಮಿ ಅನ್ನೋರು, ಅವರು ಅವ್ರ ಜಮೀನನ್ನ ಬೀಡಿಟ್ಕೊಂಡಿದ್ದಾರೆ. ನಮ್ಮ ಜಮೀನಲ್ಲಿ ನಾವು ಮಾಡಿರೋ ಅಂತ ಒಂದು ಬೆಳೆನ ಇವತ್ತು ಬಂದು ಕೊಯ್ಯೋದಿಕ್ಕೆ ಬಂದು ತಗೊಳಕ್ಕೆ ಬಂದು ಅವರು ಟ್ರಾಕ್ಟರ್ಗಳನ್ನ, ರೌಡಿಗಳನ್ನ ಮತ್ತೆ ಆಂಧ್ರದಿಂದ ಮತ್ತೆ ತಮಿಳ್ನಾಡಿಂದ ಕರ್ನಾಟಕದಿಂದ ಮೂರು ಟೀಮ್ ಆಗಿ ಮಾಡಿ ಕಿಡಿಗೇಡಿಗಳನ್ನ ರೌಡಿಗಳನ್ನ ಕರೆಸಿ ಇವತ್ತು ದಬ್ಬಾಳಿಕೆಗಳನ್ನ ಮಾಡಿ ಮೊಚ್ಚುಗಳು ಲಾಂಗುಗಳೆಲ್ಲ ತಗೊಂಡು ಎಲ್ಲ ಇವತ್ತು ನಾವು ಹೆಣ್ಮಕ್ಳು ಹೊಲ್ದತ್ರ ಹೋಗಿದ್ದಾಗ ನಮ್ಮ ಮೇಲೆಲ್ಲ ದೌರ್ಜನ್ಯಗಳು ಮಾಡಿ ಒಡೆಯಕ್ ಬಂದು ಇದೆಲ್ಲ ಮಾಡಿದ್ದಾರೆ. ದಯವಿಟ್ಟು ಇದಕ್ಕೆ ತಕ್ಕದಂತ ಶಿಕ್ಷೆ ಕೊಡ್ಬೇಕು ಅಂತಂದು ಕಾನೂನಲ್ಲಿ ಬೇಡ್ಕೊಂತ ಇದೀವಿ. ಅದೇ ರೀತಿಯಾಗಿ ಸುಮಾರು ಸರಿ ನಮ್ಮ ಮೈದ ಮಂಜುನಾಥನ್ನವರು ಯಾರಿದ್ದಾರೆ, ಇವ್ರಿಗೆ ಮೊದಲೇ ಎರಡ್ ಸಾವಿರದ ಎರಡ್ ಸಾವಿರದಲ್ಲಿ ಇಪ್ಪತ್ತೊಂದರಲ್ಲಿ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಅವಾಗ ಮಾರಣಾಂತಿಕ ಹಲ್ಲೆ ಮಾಡಿದಾಗ ಸತ್ತೋಗ್ಬೇಕಾಗಿತ್ತು ಸರ್, ಸತ್ತೋಗ್ಬೇಕಾಗಿತ್ತು. ಅವತ್ತು ಉಳ್ಕೊಂಡಿದ್ದಾನೆ, ಉಳ್ಕೊಂಡಿದ್ದಾನೆ ಅಂದ್ರೆ ಇವತ್ತು ಹೆಚ್ಚಿನ ಮಾತೊಂದು. ಅದೇ ರೀತಿಯಲ್ಲಿ ಸುಮಾರು ಸರ್ ವರ್ಷ ವರ್ಷ ಬೆಳೆ ಇಟ್ಟಿದ್ದೀವಿ ಅಂತಂದ್ರೆ ಬೆಳೆ ಬಂತು ಅನ್ನೋ ಟೈಮಿಗೆ ಇದೇ ಇದೇ ತರ ಟಾರ್ಚರ್ ಕೊಡ್ತಾ ಇರ್ತಾರೆ. ಅದೇನಕ್ಕೆ ಕೊಡ್ತಾ ಇರ್ತಾರೆ ಅಂತ ಗೊತ್ತಿಲ್ಲ, ನಮಗ್ ಬೇಕು ಅಂತಂದು. ಈ ತರ ದೌರ್ಜನ್ಯ ಏನಕ್ಕೆ ಸರ್? ಒಂದ್ ಸಾರಿ ನಮ್ದು ಅಂತಾನೆ, ಒಂದ್ ಸಾರಿ ನಮ್ದಲ್ಲ ಅಂತ ಹೇಳ್ತಾನೆ. ಪೊಲೀಸ್ ಸ್ಟೇಷನ್ ಅಲ್ಲೆಲ್ಲಾನು ಉಗಿಸ್ಕೊಂಡ್ ಬಂದಿದ್ದಾನೆ, ಕೋರ್ಟ್ಗಳಲ್ಲೆಲ್ಲ ನಮ್ ಪರವಾಗಿ ಆಗಿದೆ.
ಇವತ್ತು ರೌಡಿಗಳನ್ನೆಲ್ಲ ಕರೆಸಿ ಅವ್ರನ್ನೆಲ್ಲ ನಮ್ಮನ್ನೆಲ್ಲ ಹೆಣ್ಮಕ್ಳನ್ನ ಹೀನಾಯವಾಗಿ ಮಾತಾಡಿದ್ದಾರೆ ಸರ್. ಹೀರೋಗಳು ಬಂದಿದೀವಿ ನಾವು, ಹೀರೋಯಿನ್ ನೀನೇನಾ ಅಂತ ಎಲ್ಲ ಕೇಳಿದ್ದಾರೆ, ಬರ್ತೀಯಾ ಅಂತ ಕೇಳಿದ್ದಾರೆ. ಆ ಬರ್ತೀಯ ಅಂತ ಮತ್ತೆ ಅವನಂತಾನೆ ನಾರಾಯಣ ಸ್ವಾಮಿ ಅನ್ನೋನು ಅಂತಾನೆ, ಅವ್ರಿಗೆ ಒಂದು ಹೆಣ್ಮಕ್ಳಿದ್ದಾರೆ ಸರ್, ಅವ್ರಿಗೆ ಗೊತ್ತಾಗಲ್ವಾ ಸರ್? ಏನಂತಾನೆ, ಏ ನಿನ್ನ ನೋಡ್ಕೊಂತೀನಿ, ನಿಮ್ಮನ್ನೆಲ್ಲ ಇನ್ಮೇಲೆ ನೋಡ್ಕೊಂತೀನಿ ಅಂತಂದು, ಅದಕ್ಕೆಲ್ಲ ಸಾಕ್ಷಿ ಸಮೇತ ಇದೆ ಸರ್, ನೋಡ್ಕೊಂತೀವಿ ಅಂತಂದು ಹುಡುಗರ್ನೆಲ್ಲ ಹೇಳ್ಕೊಡ್ತಾನೆ, ಇವಳೇ ಅವಳು, ಇವರೇ ಅವ್ರನ್ನೇನೋ ಒಂದು ಮಾಡಿ ಅಂತ ಹೇಳ್ತಾನೆ ಸರ್. ಈ ತರ ಮಾಡೋದು ಸುದ್ದು ತಪ್ಪು ಅಂತ ನಮ್ಮ ಕುಟುಂಬದಲ್ಲಿ ನೋಡಿ ಹಿರಿಯರೆಲ್ಲ ಮುದುಕರು ಸರ್ ಇವರೆಲ್ಲಾನು, ಇನ್ನೇನು ಸಾಯೋ ವಯಸ್ಸಲ್ಲಿ ಏನ್ ಸರ್ ಅವ್ರಿಗಿದೆ, ಇಂಥವ್ರ ಮೇಲೆಲ್ಲ ದಬ್ಬಾಳಿಕೆ ಮಾಡೋದು ಏನ್ ಸರ್ ಇದೆ ಪಾಪ. ಆ ಇನ್ನ ಮುಂದಿನ ದಿನಗಳಲ್ಲಿ ಇನ್ನು ಇವ್ರು ಒಂಟಿ ಸಂಟಿಯಾಗಿ ಹೋದ್ರೆ, ಮೊನ್ನೆ ಅಮ್ಮ ಅವರು ಹೊಲ್ದತ್ರ ಇದ್ರೆ ಮಚ್ಚುಗಳು ತಗೊಂಡು ಹೋಗಿದ್ದಾನೆ ಸರ್, ಮಚ್ಚುಗಳು ತಗೊಂಡು ಅಮ್ಮ ಅಲ್ಲಿಂದ ಕಿರ್ಚ್ಕೊಂಡು ಓಡ್ ಓಡ್ ಬಂದಿದ್ದಾರೆ. ಈಗ ನಾವೆಲ್ಲ ನಾವು ಹೋಗಿದ್ರೆ ಮತ್ತೆ ಅಲ್ಲಿಂದ ಓಡ್ ಬರ್ಬೇಕಾಗುತ್ತೆ. ಈ ತರ ಮಾಡ್ತಾನೆ. ಇವತ್ತು ನಾನು ದಬ್ಬಾಳಿಕೆಗಳು ಮಾಡಿ ಇವತ್ತು ಒಡಿಯಕ್ ಬಂದ್ರು ಆ ಟೈಮ್ಗೆ ನಿಮ್ಮ ಮತ್ತೆ ಮಾಧ್ಯಮದವ್ರನ್ನ ಮತ್ತೆ ಹಾಗೆ ಒನ್ ಒನ್ ಟೂ ಅವ್ರನ್ನ ಫೋನ್ ಮಾಡಿ ಕರ್ಸ್ಕೊಂಡು ನಾವು ರಕ್ಷಣೆ ತಗೊಂಡಿದೀವಿ ಸರ್. ಈಗ ಮುಂದಿನ ವರಿಷ್ಠಾಧಿಕಾರಿಗಳ ಹತ್ರ ಹೋಗ್ಬೇಕು ಅಂತ ಅನ್ಕೊಂಡಿದೀವಿ. ತಮ್ಮೆಲ್ಲರ ಸಹಕಾರ ಇರಬೇಕು, ಮಾಧ್ಯಮ ಮೀಡಿಯಾದವ್ರದ್ದು ಸಹಕಾರ ಇರಬೇಕು, ನಮ್ಮ ಸಂಘ ಸಂಸ್ಥೆದವ್ರದ್ದು ಸಂಘಟನೆಯವರೆಲ್ಲ ಬಂದಿದ್ದಾರೆ, ನಮಗೆ ಬೆಂಬಲ ಇದ್ದಾರೆ, ಊರಿನ ಜನ ಜನತೆ ಎಲ್ಲಾನು ನಮಗೆ ಸಪೋರ್ಟ್ ಇದ್ದಾರೆ. ತಾವೆಲ್ಲರೂ ನಮಗೆ ಸಪೋರ್ಟ್ ಮಾಡಬೇಕು ಅಂತ, ಇದಕ್ಕೆ ನ್ಯಾಯ ಸಿಗ್ಬೇಕಂತ ತಮ್ಮಲ್ಲೆಲ್ಲ ಕೇಳ್ಕೊಂತಿದ್ದೀನಿ ಸರ್. ನಮ್ಮ ಕುಟುಂಬಕ್ಕೆ ಸೂಕ್ತ ರಕ್ಷಣೆ ಕೊಡ್ಬೇಕಂತ ಕೇಳ್ಕೊಂತ ಇದ್ದೀನಿ. ಮುಂದಿನ ದಿನಗಳಲ್ಲಿ ಯಾವುದೇ ಒಂದು ತೊಂದರೆ ಆದ್ರೂ ನಮ್ಮ ಕುಟುಂಬಕ್ಕಾಗಿರ್ಬೋದು, ನಮ್ಮ ಫ್ಯಾಮ್ಲಿಗಾಗಿರ್ಬೋದು, ಈ ವಿಚಾರದಲ್ಲಿ ಏನೇ ತೊಂದರೆ ಆದ್ರೂ ನಾರಾಯಣ ಸ್ವಾಮಿ ಅವ್ರ ಕುಟುಂಬಸ್ಥರು ಮತ್ತೆ ಈಗ ಯಾರು ಕಿಡಿಗೇಡಿಗಳನ್ನ ಕರೆಸಿದಾರೋ ಅವರೇ ಕಾರಣ, ಅವರೇ ಕಾರಣ ಸರ್. ದಯವಿಟ್ಟು ನಮ್ಗೆ ರಕ್ಷಣೆ ನೀಡ್ಬೇಕಂತ ಕೇಳ್ಕೊಂತ ಇದೀವಿ. ಎಸ್ ಪಿ ಸಾಹೇಬ್ರು ಮತ್ತೆ ನಮ್ಮ ಈ ಸ್ಥಳೀಯ ಶಾಸಕರ ನಂಜೇಗೌಡರು ಸಾಹೇಬ್ರಿಗೆ ಮತ್ತೆ ಎಸ್ ಪಿ ಸಾಹೇಬ್ರಿಗೆ ಮತ್ತೆ ವರಿಷ್ಠಾಧಿಕಾರಿಗಳಿಗೆ ಮತ್ತೆ ಈ ಕಾನೂನು ರೀತಿಯಲ್ಲಿ ಕೋರ್ಟ್ ಏನಿದೆಯೋ ಕೋರ್ಟ್ ಸಮೇತ ನಮಗೆ ಕಾನೂನು ರಕ್ಷಣೆ ನೀಡ್ಬೇಕಂತಂದ, ಮತ್ತೆ ನಮ್ಮ ಸರ್ಕಲ್ ಸಾಹೇಬರು, ಸ್ಥಳೀಯ ಪೊಲೀಸರು ಏನಿದ್ದಾರೆ, ಮಾಧ್ಯಮದ ಎಲ್ಲರೂ ನಮಗೆ ಒಂದು ನ್ಯಾಯ ಕೊಡ್ಬೇಕಂತ ನಾನು ಕೇಳ್ಕೊಂತ ಇದ್ದೀನಿ ಸರ್. ಜೈ ಭೀಮ್, ಜೈ ಭಾರತ್ ಸರ್. ಧನ್ಯವಾದಗಳು ಸರ್.